ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮುಳಬಾಗಿಲು ನಗರ ಆಸ್ಪತ್ರೆ ಕೇಂದ್ರದಲ್ಲಿದ್ದೀನಿ, ನೂಗಲಬಂಡೆ ಸರ್ಕಾರಿ ಆಸ್ಪತ್ರೆ. ಬಟ್ ಅಚಾನಕ್ ಆಗಿ ನಾನು ಎಲ್ಲೋ ಹೋಗ್ಬೇಕಾಗಿತ್ತು, ಬಟ್ ಈ ಕಡೆ ಬಂದೆ. ಏನಕ್ಕಪ್ಪ ಬಂದೆ ಅಂದ್ರೆ, ತುಂಬಾ ಜನ ಕ್ಯೂ ಅಲ್ಲಿ ಇದ್ದಾರೆ, ಆ ರೋಡ್ ತನಕ ಇದ್ದಾರೆ. ಇದೇನಪ್ಪ ಮುಳಬಾಗಿಲು ಸರ್ಕಾರಿ ಆಸ್ಪತ್ರೆ, ಅಂಬೇಡ್ಕರ್ ಸರ್ಕಲ್ ಇದೆ, ಸರ್ಕಾರಿ ಅದು ದೊಡ್ಡ ಆಸ್ಪತ್ರೆ, ಅಲ್ಲೇ ಜನ ಜಾಸ್ತಿ ಅಂದ್ರೆ ಇಲ್ಲಿ ಬಂದ್ರೆ ಈ ಒಂದು ಚಿಕ್ಕ ಆಸ್ಪತ್ರೆಗಳು ಇಷ್ಟೊಂದು ಜನ ಇದ್ದಾರೆ ಅಂತ ಬಿಟ್ಟು ಬಂದೆ. ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ಆಲ್ರೆಡಿ 2 ಎಕರೆ 10 ಗುಂಟೆ ಏನೋ ಜಾಗ ನಮ್ಗೆ ಸರ್ಕಾರಿ ಆಸ್ಪತ್ರೆಗೆ ಜಾಗ ಆಗಿದೆ, ಮಂಜೂರು ಆಗಿದೆ. ಅದಾಗಿ 2 ವರ್ಷಗಳಾಗಿದೆ. ಆದ್ರೂ ಕೂಡ ನಮ್ಮ ತಾಲೂಕಿನ ಅಧಿಕಾರಿಗಳು ಗಮನ ಹರಿಸ್ತಾ ಇಲ್ಲ. ಬಟ್ ನಾನು ಇಲ್ಲಿ ಬಂದು ಇಲ್ಲಿ ಡಾಕ್ಟರ್ ಆಗಿರುವಂತ ವಾಹಿ ಸರ್ ಅವ್ರಿಗೆ ನಾನು ಕೇಳಿದೆ, ನಾನು ಖುದ್ದಾಗಿ ಬಂದು ಕೇಳಿದೆ, ಏನ್ ಸರ್ ಇಷ್ಟು ಜನ ಇದ್ದಾರೆ, ನಿಮ್ಗೆ ಆಸ್ಪತ್ರೆಗೆ ಜಾಗ ಆಗಿದೆಯಲ್ಲ, ಅದ್ರ ಬಗ್ಗೆ ಏನಾದ್ರು ಅಧಿಕಾರಿಗಳಿಗೆ ಏನಾದ್ರು ಮನವಿ ಪತ್ರ ಕೊಡ್ಬೇಕಾಗಿತ್ತು ಅಂದ್ರೆ, ಸರ್ ಇಲ್ಲ ಸರ್ ಕೊಟ್ಟಿದೀವಿ, ನಾವು ಕೊಟ್ಟಿದ್ದೀವಿ, ನಮ್ಮ ತಾಲೂಕು ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದಾರೆ ಅಂತ ಹೇಳಿದ್ರು ವೈದ್ಯಾಧಿಕಾರಿಗಳು. ಸರಿ ಅಂತ ಹೇಳ್ಬಿಟ್ಟು ನಾನು ಬೇರೆ ಅಧಿಕಾರಿಗಳನ್ನ ವಿಚಾರಿಸ್ಕೊಂಡಾಗ 2 ಎಕರೆ 10 ಗುಂಟೆ ಜಾಗ ಆದ್ರೂ ಕೂಡ ಇದರ ಬಗ್ಗೆ ಯಾವುದೇ ಅಧಿಕಾರಿಗಳು ಮತ್ತೆ ಈ ಭಾಗದಲ್ಲಿ ಕೆಲವೊಂದು ನಮ್ಮ ನಗರಸಭಾ ಸದಸ್ಯರು ಕೂಡ ಇದ್ದಾರೆ, ಕೆಲವೊಂದ್ ಜನ ಸಹಕಾರ ಕೊಡ್ತಿದ್ದಾರೆ, ಮತ್ತೆ ಕೆಲವೊಂದ್ ಜನ ಮಾಡೋಣ ನೋಡೋಣ ಅಂದ್ಕೊಂಡಿದ್ದಾರೆ. ದಯವಿಟ್ಟು ಕೂಡ ನಾನು ಮನವಿ ಮಾಡ್ಕೊಂತೀನಿ, ನಗರಸಭಾ ಸದಸ್ಯರಲ್ಲಿ ಮನವಿ ಮಾಡ್ಕೊಂತೀನಿ, ಮತ್ತೆ ತಾಲೂಕಿನ ವೈದ್ಯಾಧಿಕಾರಿಗಳು ಮನವಿ ಮಾಡ್ಕೊಂತೀನಿ, ಅದರ ಜೊತೆಗೆ ಜಿಲ್ಲಾ ವೈದ್ಯಾಧಿಕಾರಿಗಳನ್ನ ಮನವಿ ಮಾಡ್ಕೊಂತೀನಿ. ಅದರ ಜೊತೆಗೆ ಹೆಚ್ಚಾಗಿ ನಮ್ಮ ಮುಳಬಾಗಿಲು ತಾಲೂಕಿನ ಶಾಸಕರಾಗಿರುವಂತಹ ಸಮೃದ್ಧಿ ಮಂಜುನಾಥ್ ಸರ್ಗಳು ಮನವಿ ಮಾಡ್ಕೊಂತೀನಿ. ದಯವಿಟ್ಟು ತಾವು ಆ ಒಂದು 2 ಎಕರೆ ಜಮೀನು ಇಲ್ಲೇ ಡೌನ್ ಅಲ್ಲಿ ಇದೆ, ಸಂಗಮ್ ಟಾಕೀಸ್ ರಸ್ತೆ, ಗೂಗುಂಟೆ ರೋಡ್ 2 ಎಕರೆ ರೋಡ್ ಪಕ್ಕದಲ್ಲಿ 2 ಎಕರೆ 10 ಗುಂಟೆ ಕೊಟ್ಟಿದ್ದಾರೆ. ದಯವಿಟ್ಟು ಅದನ್ನ ಗಮನ ಹರಿಸಿ ಆ ಒಂದು ಸರ್ಕಾರಿ ಆಸ್ಪತ್ರೆ ಏನಾದರೂ ನೀವು ಮಾಡಿಕೊಟ್ರೆ ದಯವಿಟ್ಟು ತುಂಬಾ ಅನಾನುಕೂಲ ಆಗಿದೆ, ಅನುಕೂಲ ಆಗುತ್ತೆ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ಈ ಭಾಗದಲ್ಲಿ ತುಂಬಾ ಜನ ಆ ಸರ್ಕಾರಿ ಅದಕ್ಕೆ ಸಿಕ್ಕಿದ ಸರ್ಕಾರಿ ಆಸ್ಪತ್ರೆ ಅಂತ ಹೇಳ್ಬಿಟ್ಟು ಈ ಕಡೆ ತುಂಬಾ ಜನ ಮೈನಾರಿಟಿ ಇರೋದ್ರಿಂದ ಇಲ್ಲಿಂದ ಮತ್ತೆ ಅಲ್ಲಿ ಸರ್ಕಾರಿ ಆಸ್ಪತ್ರೆಗೆ, ನಗರದಲ್ಲಿರುವಂತಹ ಸರ್ಕಾರಿ ಆಸ್ಪತ್ರೆಗೆ ಅಲ್ಲಿ ಬರಬೇಕು ಅಂದ್ರೆ ಅಲ್ಲಿ ತುಂಬಾ ಜನ ಇರ್ತಾರೆ. ಅಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡು ಆ ಚೀಟಿ ತಗೊಂಡು ಮತ್ತೆ ಡಾಕ್ಟರ್ ಹತ್ರ ಹೋಗೋ ಬರೋಷ್ಟಿಗೆ ಒಂದು ದಿನ ಬೇಕಾಗುತ್ತೆ. ಆದ್ರಿಂದ ಇಲ್ಲಿ ಬಂದು ಈಗ ಈ ಭಾಗದಲ್ಲಿ ತೋರ್ಸ್ಕೊಳ್ಳೋಣ ಅಂತ ಇಲ್ಲಿ ಬಂದ್ರೆ ಇಲ್ಲಿ ಕೂಡ ಅದೇ ಪರಿಸ್ಥಿತಿ ಆಗ್ತಾ ಇದೆ. ನಾನು ವಿಚಾರಿಸಿದೆ ಇವ್ರನ್ನೆಲ್ಲರನ್ನೂ ಕೂಡ, ಏನಮ್ಮ ಡಾಕ್ಟರ್ ಚೆನ್ನಾಗಿ ನೋಡ್ತಾರೆ, ಡಾಕ್ಟರ್ದು ತೊಂದರೆ ಇಲ್ಲ ಸರ್ ನಮ್ಗೆ, ಇಲ್ಲಿನ ಸಿಬ್ಬಂದಿ ತೊಂದರೆ ಇಲ್ಲ, ಎಲ್ಲ ಸರಿ ಇದೆ. ಆದ್ರೆ ನಾವು ಬಂದಾಗ ನಮ್ಗೆ ಲೇಟ್ ಆಗುತ್ತೆ, 10:30ಗೆ ಬಂದ್ರೆ ನಾವು 12:30 1 ಗಂಟೆ ಆಗುತ್ತೆ, ತೊಂದರೆ ಆಗ್ತಾ ಇದೆ, ನಮ್ಗೆ ದೊಡ್ಡ ಆಸ್ಪತ್ರೆ ಬೇಕು ಅಂತ ಇವ್ರು ಹೇಳ್ತಿದ್ದಾರೆ. ಅದಕ್ಕೆ ನಾನು ಮನವಿ ಮಾಡ್ಕೊಂತ ಇದ್ದೀನಿ, ಆದಷ್ಟು ಕೂಡಲೇ ತಾಲೂಕಿನ ವೈದ್ಯಾಧಿಕಾರಿಗಳು, ಜಿಲ್ಲೆಯ ವೈದ್ಯಾಧಿಕಾರಿಗಳು ಮತ್ತು ಅದರ ಜೊತೆಗೆ ಈ ಭಾಗದಲ್ಲಿರುವಂತಹ ನಗರಸಭೆ ಸದಸ್ಯರುಗಳಿಗೆ ನಾನು ಮನವಿ ಮಾಡ್ಕೊಂತ ಇದ್ದೀನಿ. ದಯವಿಟ್ಟು ಈ ಕೆಲಸ ನೀವೆಲ್ಲರೂ ಕೂಡ ಕೈ ಜೋಡಿಸಿದ್ರೆ ಖಂಡಿತವಾಗ್ಲೂ ಸರ್ಕಾರಿ ಆಸ್ಪತ್ರೆ ಆಗೋದ್ರಲ್ಲಿ ಎರಡನೇ ವಿಚಾರನೇ ಇಲ್ಲ. ಅದಕ್ಕೆ ನಾನು ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ ಮನವಿ ಮಾಡ್ಕೊಂತ ಇದೀನಿ. ವಿಶೇಷವಾಗಿ ನಮ್ಮ ತಾಲೂಕಿನ ಶಾಸಕರಾಗಿರುವಂತಹ ಜನಪ್ರಿಯ ಶಾಸಕರ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತಿದ್ದಾರೆ. ದಯವಿಟ್ಟು ಈ ಕೆಲಸ ಮಾಡಿಕೊಟ್ರೆ ನಿಮ್ಮ ಹೆಸರು ಯಾವತ್ತೂ ಕೂಡ ಇದು ಸದಾ ಇರುತ್ತೆ ಅಂತ ಈ ಸಂದರ್ಭ ಹೇಳ್ತಾ, ಹೆಚ್ಚಾಗಿ ಮಾತನಾಡೋದು ಬೇಡ. ಮತ್ತೊಮ್ಮೆ ಮಗದೊಮ್ಮೆ ನಾನು ಮನವಿ ಮಾಡ್ಕೊಂತೀನಿ. ಯಾಕೆಂದ್ರೆ ತುಂಬಾ ಜನಗಳಿಗೆ ತೊಂದರೆ ಆಗ್ತಾ ಇದೆ. ತುಂಬಾ ಶುಗರ್ ಪೇಷಂಟ್ಗಳಿದ್ದಾರೆ, ಹಾರ್ಟ್ ಪೇಷಂಟ್ಗಳಿದ್ದಾರೆ, ಡಯಾಲಿಸಿಸ್ ಪೇಷಂಟ್ಗಳಿದ್ದಾರೆ. ಎಲ್ಲರೂ ಬಂದು ಇಲ್ಲಿ 2 ಅವರ್, 3 ಅವರ್, 2-3 ಅವರ್ ಗಂಟೆಗಳಲ್ಲಿ ಇಲ್ಲಿ ನಿಂತ್ಕೊಂಡ್ರೆ ಅವ್ರಿಗೆ ತುಂಬಾ ತೊಂದರೆ ಆಗುತ್ತೆ. ಮನೆಯಲ್ಲಿ ಮಕ್ಳಿರ್ತಾರೆ, ಮನೆಯಲ್ಲಿ ಶುಗರ್ ಪೇಷಂಟ್ಗಳಿರ್ತಾರೆ, ಹಾರ್ಟ್ ಪೇಷಂಟ್ಗಳಿರ್ತಾರೆ. ಇಲ್ಲಿ ಬಂದು 2 ಅವರ್ ನಿಂತ್ಕೊಂಡ್ಬಿಟ್ಟು ತುಂಬಾ ಅನಾನುಕೂಲ ಆಗಿದೆ. ಆದ್ರಿಂದ ಸರ್ಕಾರಿ ಜಾಗ ಕೊಟ್ಟಿಲ್ಲ ಅಂದ್ರೆ ನಾವೇನು ಅನ್ಬೋದು. ಸರ್ಕಾರಿ ಜಾಗ ಇದೆ, ಕೊಟ್ಟಿದ್ದಾರೆ, ಸರ್ಕಾರಿ ಮಹಿಳೆಗೆ ಅಂತ ಕೊಟ್ಟಿದ್ದಾರೆ. ದಯವಿಟ್ಟು ಅದನ್ನ ಮಾಡಿಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಇಲ್ಲಿ ಡಾಕ್ಟರ್ ವಾಹಿ ಸರ್ ಅವ್ರಿಗೆ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಇಲ್ಲೊಂದು ರೋಗಿಗಳ ಜನ ಒಂದು ಅಟ್ರಾಕ್ಷನ್ ಮಾಡ್ಕೊಂಡಿದ್ದಾರೆ. ಒಳ್ಳೆ ರೀತಿಯಲ್ಲಿ ಬರ್ತಾರೆ, ಒಳ್ಳೆ ರೀತಿ ತೋರಿಸ್ಕೊಂಡು ಹೋಗ್ತಾರೆ. ಅವರು ಕೂಡ ಖುದ್ದಾಗಿ ಅವ್ರೇನು ಸಮಯ ತಕ್ಕಂತೆ ಬಂದು ಸಮಯ ಎಷ್ಟಿದೆ ಅದನ್ನ ಅದಕ್ಕೆ ಮೀರಿ ಅರ್ಧ ಗಂಟೆ 1 ಅವರ್ ಕೂಡ ಕೆಲಸ ಮಾಡ್ಬಿಟ್ಟು ಹೋಗ್ತಿರ್ತಾರೆ. ನಿಜವಾಗ್ಲೂ ಕೂಡ ಈ ಭಾಗದಲ್ಲಿ ವಾಹಿ ಸರ್ ಈ ಹಾಸ್ಪಿಟಲ್ ಇರೋದು ತುಂಬಾ ಒಳ್ಳೆ ವಿಚಾರ. ಯಾಕಂದ್ರೆ ನಾನು ಅವ್ರಿಗನ್ನೇ ಹೊಗಳ್ತಾ ಇಲ್ಲ, ಕಣ್ಣಾರೆ ನೋಡ್ತಾ ಇದ್ದೀವಿ. ಕಣ್ಣ ನೋಡಿ ಇಲ್ಲಿನ ಪೇಷಂಟ್ಲೇ ಹೇಳ್ತಾರೋ, ನಾನು ಹೇಳ್ತಾ ಇರೋದಲ್ಲ. ಅದ್ರ ಬಗ್ಗೆ ನಾನು ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಆದಷ್ಟು ಕೂಡಲೇ ಸರ್ಕಾರಿ ಆಸ್ಪತ್ರೆ ಗುದ್ಲಿ ಪೂಜೆ ಮಾಡಿ ಅದನ್ನ ಪೂರ್ಣಗೊಳಿಸ್ಬೇಕಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕಂತ, ಒಂದು ವೇಳೆ ಏನಾದ್ರೂ ನಿಧಾನ ಮಾಡಿದ್ರೆ ನಾನು ಎಲ್ಲರನ್ನ ಒಂದು ನಮ್ಮ ಸಂಘಟನೆಯ ವತಿಯಿಂದ ನಾನು ಶಾಸಕರನ್ನ, ನಗರಸಭೆ ಸದಸ್ಯರನ್ನ, ತಾಲೂಕಿನ ವೈದ್ಯಾಧಿಕಾರಿಗಳು ಮತ್ತೆ ಜಿಲ್ಲೆಯ ವೈದ್ಯಾಧಿಕಾರಿ ಎಲ್ಲರನ್ನೂ ಕರೆಸಿ ಬೇಕಾದ್ರೆ ನಿಮ್ಮ ಕಣ್ಣು ಮುಂದೆ ಅಲ್ಲಿ ತೋರಿಸಿ, ನಿಮ್ಗೊಂದು ಮನವಿ ಪತ್ರ ಕೂಡ ಬೇಕಾದ್ರೆ ನಾವು ಕೊಡ್ತೀವಿ. ಆದಷ್ಟು ಮಾಡ್ಕೊಡ್ತೀರಿ ಅಂತ ತಮ್ಮಲ್ಲಿ ಭರವಸೆ ಇಡ್ತಾ ನಾನು ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ನಮಸ್ಕಾರ.